ಶ್ರೀ ಶಾರದಾಶ್ರಮದಲ್ಲಿ ನಾಗೇಂದ್ರನಾಥ್ ಗುಪ್ತರ ಸ್ಮೃತಿಗಳ ಪ್ರವಚನ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆಯ ಭಾಗವಾಗಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದಂಥ ಮಾತಾಜಿ ತ್ಯಾಗಮಯಿರವರು ನಾಗೇಂದ್ರನಾಥ್ ಗುಪ್ತರ ಸ್ಮೃತಿಗಳ ಬಗ್ಗೆ ವಿಶೇಷ ಪ್ರವಚನ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಸತ್ಸಂಗದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ನಡೆದರೆ, ಕುಮಾರಿ ಹರ್ಷಿತಾ ಅವರಿಂದ ಶ್ರೀಮದ ಭಗವದ್ಗೀತೆಯ ಶ್ಲೋಕಗಳ ಪಠಣ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ, ಪ್ರಕಾಶ್, ವನಜಾಕ್ಷಿ ಮೋಹನ್, ಯತೀಶ್ ಎಂ ಸಿದ್ದಾಪುರ್, ಗೀತಾ ವೆಂಕಟೇಶ ರೆಡ್ಡಿ, ಚೇತನ, ಋತಿಕ, ಸಂಗೀತ, ರಶ್ಮಿ ವಸಂತ, ಸುರೇಶ ಮಂಜುಳಾ, ಉಮೇಶ್ ಕಾವೇರಿ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಬಲಿಷ್ಠವಾದ ಇಚ್ಛಾಶಕ್ತಿ, ಅವರ ಸಾಮರ್ಥ್ಯ ನಮ್ಮ ನಿಮ್ಮೆಲ್ಲರಿಗಿಂತ ಅಸಾಧಾರಣವಾದದ್ದು. ಆದರೂ ಕೂಡ ಅವರು ಈ ಆಧ್ಯಾತ್ಮಿಕ ಅನುಭವದಿಂದ ತತ್ತರಿಸಿ ಹೋದ್ರು ಅಂದ್ರೆ ಆ ಆಧ್ಯಾತ್ಮಿಕ ಅನುಭವ ಹೇಗಿರಬಹುದು? ನಾವೆಲ್ಲ ಸ್ವಾಮಿ ವಿವೇಕಾನಂದರದು ಬಹಳ ಬಲಿಷ್ಠವಾದ ಇಚ್ಛಾಶಕ್ತಿ, ಅವರ ಸಾಮರ್ಥ್ಯ ನಮ್ಮ ನಿಮ್ಮೆಲ್ಲರಿಗಿಂತ ಅಸಾಧಾರಣವಾದದ್ದು. ಆದರೂ ಕೂಡ ಅವರು ಈ ಆಧ್ಯಾತ್ಮಿಕ ಅನುಭವದಿಂದ ತತ್ತರಿಸಿ ಹೋದ್ರು ಅಂದ್ರೆ ಆ ಆಧ್ಯಾತ್ಮಿಕ ಅನುಭವ ಹೇಗಿರಬಹುದು? ನಾವೆಲ್ಲ ದರ್ಶನ ನೀಡು ಹೇ ಪ್ರಭು, ದರ್ಶನ ನೀಡು ಹೇ ಪ್ರಭು ಅಂತ ಹಾಡ್ತಾ ಇರ್ತೇವೆ. ಆದ್ರೆ ಭಗವಂತಗೆ ಗೊತ್ತಿದೆ, ಇವರಿಗೆಲ್ಲ ದರ್ಶನ ಕೊಟ್ರೆ ಏನು ತಡ್ಕೊಳ್ಳಲ್ಲ ಇವರು, ಇವರೇನು ಮೂರ್ಛೆ ತಪ್ಪಿನೇ ಹೋಗ್ತಾರೆ, ಇವರಿಗೆಲ್ಲ ದರ್ಶನ ಕೊಡ್ಲಿಕ್ಕೆ ಇನ್ನೂ ಕಾಲ ಬಂದಿಲ್ಲ ಅಂತ ಭಗವಂತ ಸುಮ್ಮನೆ ಕೇಳಿಸ್ಕೊಳ್ತಾನೆ. ಸಮಾಧಿಯ ಅನುಭವವನ್ನು ಮಾಡಿಸಿಕೊಟ್ರು. ಮುಂದೆ ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಹತ್ತಿರ ಒಬ್ಬ ಶಿಷ್ಯ ಕೇಳ್ತಾನೆ, ಶ್ರೀರಾಮಕೃಷ್ಣರು ಅದೆಷ್ಟು ಜನರಿಗೆ ಸ್ಪರ್ಶ ಮಾತ್ರದಿಂದ, ಸಂಕಲ್ಪ ಮಾತ್ರದಿಂದ, ಇಚ್ಛಾ ಮಾತ್ರದಿಂದ ಆಧ್ಯಾತ್ಮಿಕ ಅನುಭವಗಳನ್ನೆಲ್ಲ ಮಾಡಿಸಿಕೊಟ್ರು, ದರ್ಶನ ಮಾಡಿಸಿಕೊಟ್ರು, ಸಮಾಧಿ ಅನುಭವ ಮಾಡಿಸಿಕೊಟ್ರು. ಆದ್ರೆ ನಿಮ್ಮ ಹತ್ರ ಬಂದವರಿಗೆ ಆ ರೀತಿ ಏನೂ ಅನುಭವ ಆಗಲ್ವಲ್ಲ? ಶಿಷ್ಯ ಈ ರೀತಿ ಪ್ರಶ್ನಿಸಿದಾಗ ಶ್ರೀಮಾತೆಯವರು ಹೇಳ್ತಾರೆ, ಶ್ರೀರಾಮಕೃಷ್ಣರು ಆ ರೀತಿ ಆಧ್ಯಾತ್ಮಿಕ ಅನುಭವಗಳನ್ನು, ದರ್ಶನಗಳನ್ನು ಎಷ್ಟೋ ಜನಕ್ಕೆ ತಮ್ಮ ಶಕ್ತಿಯಿಂದ ಮಾಡಿಸಿಕೊಂಡಿದ್ದರಿಂದ ಅವರ ಆಯುಸ್ಸು ಬಹಳ ಕಡಿಮೆಯಾಗಿ ಹೋಯಿತು. ಅವರು ಭೂಮಿಯ ಮೇಲೆ ಕೆಲವೇ ವರ್ಷ ಇರುವಂತಾಯಿತು. ಶ್ರೀಮಾತೆಯವರು ಹೇಳ್ತಾರೆ, ನನ್ನ ಹತ್ತಿರವೋ ಅವರು ಇರುವೆಗಳ ಸಾಲನ್ನೇ ಕಳಿಸಿಬಿಟ್ಟಿದ್ದಾರೆ. ಇರುವೆಗಳ ಸಾಲು ಅಂದ್ರೇನು? ರಾಶಿ ಜನ, ರಾಶಿ ಜನರನ್ನು ಕರೆಸಿಬಿಟ್ಟಿದ್ದಾರೆ. ಇನ್ನು ಅವರೆಲ್ಲರೂ ಎಂತೆಂಥವರು ಹೇಳಲಿಕ್ಕೆ ಬರಲ್ಲ. ಕೆಲವರು ಪಾಪಿ ತಾಪಿಗಳು, ಕೆಲವರು ಅತ್ಯಂತ ಏನೋ ದುರಾಚಾರಿಗಳು, ನೀಚರು, ಇನ್ನು ಕೆಲವರು ಮಾಡದೇ ಇರುವಂತಹ ತಪ್ಪುಗಳೇ ಇಲ್ಲ. ಅಂಥವರನ್ನೆಲ್ಲ ಶ್ರೀರಾಮಕೃಷ್ಣರು ನನ್ನ ಹತ್ರ ಕಳಿಸಿಕೊಟ್ಟಿದ್ದಾರೆ. ದೇಶವೇ ಅವರ ಸರ್ವಸ್ವ ಎಂಬ ಶೀರ್ಷಿಕೆಯಲ್ಲಿ ಒಬ್ಬ ಭಕ್ತ, ಅವನ ಹೆಸರು ನಗೇಂದ್ರನಾಥ ಗುಪ್ತ. ನಗೇಂದ್ರನಾಥ ಗುಪ್ತ ಅವನು ಸ್ವಾಮೀಜಿಯವರ ಕುರಿತು ಏನು ಹೇಳ್ತಾನೆ ಎಂಬುದನ್ನು ನಾವು ಈಗ ನೋಡಲಿದ್ದೇವೆ. ಅವನು ಸ್ವಾಮೀಜಿಯವರ ಜೊತೆಯಲ್ಲೇ ಕಾಲೇಜು ಓದಿದವನು. ಅವನು ಶ್ರೀರಾಮಕೃಷ್ಣರನ್ನು ಒಂದು 2-3 ಬಾರಿ ಭೇಟಿಯಾಗಿದ್ದ. ಅಷ್ಟೇ ಅಲ್ಲ, ಸ್ವಾಮೀಜಿಯವರು ಅಮೇರಿಕಕ್ಕೆ ಹೋಗುವ ಮೊದಲು ಅವನ ಜೊತೆ ಇದ್ದ. ಅಮೇರಿಕೆಯಿಂದ ಮರಳಿ ಬಂದ ಮೇಲೂ ಒಂದೆರಡು ಬಾರಿ ಅವನು ಸ್ವಾಮೀಜಿಯವರನ್ನು ಭೇಟಿಯಾಗಿದ್ದ. ಆದ್ದರಿಂದ ಅವನು ತನ್ನ ಸ್ಮೃತಿಗಳಲ್ಲಿ ಬರೆದುಕೊಳ್ತಾನೆ, ಸ್ವಾಮೀಜಿಯವರು ನನಗೆ ಏನನ್ನು ಹೇಳಿದ್ರೋ ಅದನ್ನಷ್ಟೇ ನಾನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ನಮಗೆ ಗೊತ್ತಿರುವ ಕೆಲವು ಘಟನೆಗಳನ್ನೇ ಅವನು ಹಂಚಿಕೊಂಡಿದ್ದಾನೆ. ಆದರೆ ಒಂದು ಸಲ ನಾವು ಅವುಗಳನ್ನು ನೆನಪಿಸಿಕೊಳ್ಳೋಣ. ನರೇಂದ್ರ ಶ್ರೀರಾಮಕೃಷ್ಣರ ಹತ್ತಿರ ಎರಡನೆಯ ಬಾರಿ ಬಂದಿರ್ತಾನೆ. ಆಗ ನರೇಂದ್ರ ಒಬ್ಬನೇ ಕಲ್ಕತ್ತಾದಿಂದ ದಕ್ಷಿಣೇಶ್ವರಕ್ಕೆ ನಡೆದುಕೊಂಡು ಬಂದಿರ್ತಾನೆ. ನರೇಂದ್ರನನ್ನು ನೋಡಿ ಶ್ರೀರಾಮಕೃಷ್ಣರಿಗೆ ಬಹಳ ಸಂತೋಷ ಆಯಿತು. ಬಹಳ ಅವನಿಗೆ ತನ್ನ ಸುತ್ತಮುತ್ತ ಇರುವಂತಹ ಗೋಡೆ, ಅದರ ಆಚೆ ಇರುವಂತಹ ಗಿಡ ಮರಗಳು, ಆಕಾಶ, ಅಲ್ಲಿದ್ದ ದೇವಸ್ಥಾನದ ಗೋಪುರಗಳು, ಗಂಗೆ ಎಲ್ಲ ಕರಗಿ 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 ಒಂದು ಅವ್ಯಕ್ತದ ಲೀನವಾದ ಹಾಗೆ ಅನುಭವ ಆಗುತ್ತೆ. ಮಾಡ್ತಾ ಇದ್ದೀರಿ, ನನಗೆ ಮನೆಯಲ್ಲಿ ತಾಯಿ ತಂದೆಯರಿದ್ದಾರೆ ಎಂದು ಕೂಗಿದನು. ಶ್ರೀರಾಮಕೃಷ್ಣರು ಅವನನ್ನು ಸ್ಪರ್ಶ ಮಾಡಿದ್ರು. ಸ್ಪರ್ಶ ಮಾಡಿದ ಕೂಡಲೇ ಅವನು ಎಲ್ಲ ಎಂದಿನಂತೆ ಆಯಿತು. ಅವನಿಗೆ ಬಹಳ ಆಶ್ಚರ್ಯ ಆಗುತ್ತೆ, ಏನಿದು, ಇವರ ಸ್ಪರ್ಶ ಮಾತ್ರದಿಂದ ಇಷ್ಟೆಲ್ಲ ಅನುಭವಗಳು ಆದವು. ಹೇಳಿದ್ರು, ಮಗುವಿನಂತಹ ಸರಳ ಶ್ರದ್ಧೆ, ಬಾಲಕನ ಶ್ರದ್ಧೆಗೆ ಭಗವಂತ ಒಲಿದು ಬರ್ತಾನೆ. ಇರ್ಲಿ, ಈಗ ಏನ್ ನೋಡ್ತಾ ಇದ್ವಿ? ಎರಡನೇ ಸಲ ನರೇಂದ್ರ ಶ್ರೀರಾಮಕೃಷ್ಣರ ಹತ್ರ ಬಂದು ಹೋದಾಗ ಶ್ರೀರಾಮಕೃಷ್ಣರು ಅವನಿಗೆ ಆಧ್ಯಾತ್ಮಿಕ ಅನುಭವವನ್ನು ಮಾಡಿಸಿಕೊಟ್ರು. ಇದನ್ನು ನಗೇಂದ್ರನಾಥ ಗುಪ್ತ ಬರೆಯುತ್ತಾನೆ. ಶ್ರೀರಾಮಕೃಷ್ಣರು ಎರಡು ಬಾರಿ ಸಮಾಧಿಸ್ಥರಾದ ಘಟನೆಯನ್ನು, ವಿವರಣೆಯನ್ನು ನಗೇಂದ್ರ ಬರೀತಾನೆ. ಮೊದಲನೆಯದು ಯಾವಾಗ ಅಂದ್ರೆ, ಕೇಶವಚಂದ್ರ ಸೇನ ಒಂದು ಜಹಜನ್ನು ತೆಗೆದುಕೊಂಡು ದಕ್ಷಿಣೇಶ್ವರಕ್ಕೆ ಬಂದಿದ್ದಾನೆ. ಆ ಜಹಜಿನಲ್ಲಿ ಬ್ರಾಹ್ಮ ಸಮಾಜದ ಅನೇಕ ಸದಸ್ಯರೆಲ್ಲರೂ ಇದ್ದಾರೆ. ಜಹಜು ನದಿಯ ದಡದ ತನಕ ಹೋಗಲ್ಲ, ಅದಕ್ಕೆ ತಳದಲ್ಲಿ ನೀರು ತುಂಬಬೇಕು. ಜಹಜು ನದಿಯ ದಂಡೆಯಿಂದ ಒಂದಿಷ್ಟು ದೂರ ಇರುತ್ತೆ. ಅಲ್ಲಿಂದ ಒಂದು ದೋಣಿ ದಕ್ಷಿಣೇಶ್ವರದ ದಡಕ್ಕೆ ಹೋಗುತ್ತೆ. ಆ ದೋಣಿಯಲ್ಲಿ ಶ್ರೀರಾಮಕೃಷ್ಣರನ್ನು ಹಡಗಿನ ಕಡೆಗೆ ಕರೆದುಕೊಂಡು ಬರ್ತಾರೆ. ದೋಣಿಯಿಂದ ಶ್ರೀರಾಮಕೃಷ್ಣರು ಹಡಗನ್ನು ಏರ್ತಾರೆ, ಹಡಗಿನಲ್ಲಿ ಕುಳಿತುಕೊಳ್ತಾರೆ. ಆ ಹಡಗು ಗಂಗಾ ನದಿಯಲ್ಲಿ ಒಂದು ದೊಡ್ಡ ಸುತ್ತು ಹಾಕೊಂಡು ಬರುತ್ತೆ.
ब्रह्मणे नमः। श्रीमद्भगवद्गीता अथ द्वितीयोऽध्यायः। साङ्ख्ययोगः। सञ्जय उवाच। तं तथा कृपयाविष्टम् अश्रुपूर्णाकुलेक्षणं विषीदन्तमिदं वाक्यम् उवाच मधुसूदनः। श्रीभगवानुवाच। कुतस्त्वाकश्मलमिदं विषमे समुपस्थितम् अनार्यजुष्टमस्वर्ग्यम् अकीर्तिकरमर्जुन। क्लैब्यं मास्मगमः पार्थ नैतत्त्वयुपपद्यते। क्षुद्रं हृदयदौर्बल्यं त्यक्त्वोत्तिष्ठ परन्तप। अर्जुन उवाच। कथं भीष्ममहं सङ्ख्ये द्रोणं च मधुसूदन इषुभिः प्रतियोत्स्यामि पूजार्हावरिसूदन। गुरून् हत्वा हि महानुभावान् श्रेयो भोक्तुं भैक्ष्यमपीह लोके। हत्वार्थकामांस्तु गुरूनिहैव भुञ्जीय भोगान् भुविरप्रदिग्धान्। न चैतद्विद्म नो गरियो यद्वा जयेम यदि वा नो जयेयुः। यानेव हत्वा न जिजीविषां हस्ते वर्तिताः प्रमुखे धार्तराष्ट्राः। कार्पण्यदोषोपहतस्वभावः पृच्छामि त्वां धर्मसम्मूढचेताः। यच्छ्रेयस्यानिश्चितं ब्रूहि तन्मे शिष्यस्तेऽहं शाधि मां त्वां प्रपन्नं। न हि प्रपश्यामि ममापनुद्यात् यच्छोकमुच्छोषणमिन्द्रियाणाम्। अवाप्य भूमावसपत्नवृद्धं राज्यं सुराणामपि चाधिपत्यं। सञ्जय उवाच। एवमुक्त्वा हृषीकेशं गुडाकेशः परन्तपः न योत्स्य इति गोविन्दम् उक्त्वा तूष्णीं बभूवः। तमुवाच हृषीकेशः प्रहसन्निव भारत। सेनयोरुभयोर्मध्ये विषीदन्तमिदं वचः। श्रीभगवानुवाच। अशोच्यानन्वशोचस्त्वं प्रज्ञावादांश्च भाषसे। गतासूनगतासूंश्च नानुशोचन्ति पण्डिताः। न त्वेवाहं जातु नासं न त्वन्नेमे जनाधिपाः। न चैव न भविष्यामः सर्वे वयमतः परं। देहिनोऽस्मिन् यथा देहे कौमारं यौवनं जरा तथा देहान्तरप्राप्ते धीरस्तत्र न मुह्यति। मात्रा स्पर्शास्तु कौन्तेय शीतोष्णसुखदुःखदाः आगमापायिनो नित्यास्तांस्तितिक्ष्वस्व भारत। यं हि न व्यथयन्ते ते पुरुषं पुरुषर्षभ। य एनं वेत्ति धीरं सोऽमृतत्वाय कल्पते। नासतो विद्यते भावो नाभावो विद्यते सतः। उभयोरपि दृष्टोऽन्तः सेनयोस्तत्त्वदर्शिभिः। अविनाशि तु तद्विद्धि येन सर्वमिदं ततं। विनाशमव्ययस्यास्य न कश्चित् कर्तुमर्हति। अन्तवन्त इमे देहा नित्यस्योक्तशरीरिणः। अनाशिनो प्रमेयस्य तस्माद्युध्यस्व भारत। य एनं वेत्ति हन्तारं यश्चैनं मन्यते हतम्। उभौ तौ न विजानीतो नायं हन्ति न हन्यते। न जायते म्रियते वा कदाचित् नायं भूत्वा भविता वा न भूयः। अजो नित्यशाश्वतोऽयं पुराणो न हन्यते हन्यमाने शरीरे। वेदाविनाशिनं नित्यं य एनमजमव्ययं। कथं स पुरुषः पार्थ कं घातयति हन्ति कम्। वासांसि जीर्णानि यथा विहाय नवानि गृह्णाति नरोऽपराणि। तथा शरीराणि विहाय जीर्णान् अन्यानि संयाति नवानि देहि। नैनं छिन्दन्ति शस्त्राणि नैनं दहति पावकः। न चैनं क्लेदयन्त्यापो न शोषयति मारुतः। अच्छेद्योऽयम् अदाह्योऽयम् अक्लेद्यो शोष्य एव च। नित्यः सर्वगतस्थाणुरचलोऽयं सनातनः। अव्यक्तोऽयम् अचिन्त्योऽयम् अविकार्योऽयमुच्यते। तस्मादेवं विदित्वैनं नानुशोचितुम्।